ಕುಡಿನೋಟದಲ್ಲಿ ಕಂಡು ಮನದಾಸೆ ಗರಿಕೆದರಿ, ಕುಡಿನೋಟದಲ್ಲಿ ಕಂಡು ಮನದಾಸೆ ಗರಿಕೆದರಿ, ಹುಡುಗಿಯಳ ನುಡಿಸಿದನು ಮಧುರವಾಣಿಯಲಿ. ಮನವ ಸೆಳೆದ ಮಧುರ ಭಾಷಿಣಿ. ತೈದತಾಂ ತಾಂ ತರ್ಗಡದಿ ನದೀಂ ತತ್ತಿತ್ತಾಂ ತರ್ಗಡದೀಂ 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 ತೈದತ. ಮನವ ಸೆಳೆದ ಮನವ ಸೆಳೆದ ಮನವ ಸೆಳೆದ ಮಧುರ ಭಾಷಿಣಿ. ಮನವ ಸೆಳೆದ ಮನವ ಸೆಳೆದ ಮನವ ಸೆಳೆದ ಮಧುರ ಭಾಷಿಣಿ, ಮಧುರ ಭಾಷಿಣಿ. ಪ್ರೇಮ ಭಿಕ್ಷೆ ಎನಗೆ ನೀಡು ಮಂದ ಗಾಮಿನಿ. ಪ್ರೇಮ ಭಿಕ್ಷೆ ಪ್ರೇಮ ಭಿಕ್ಷೆ ಪ್ರೇಮ ಭಿಕ್ಷೆ ಎನಗೆ ನೀಡು ಮಂದಗಾಮಿನಿ, ಮಂದಗಾಮಿನಿ. ಮನವ ಸೆಳೆದ ಮಧುರ ಭಾಷಿಣಿ, ಪ್ರೇಮ ಭಿಕ್ಷೆ ಎನಗೆ ನೀಡು ಮಂದಗಾಮಿನಿ. ಪ್ರೇಮ ಭಿಕ್ಷೆ ಎನಗೆ ನೀಡು ಮಂದಗಾಮಿನಿ, ನೀ ಮಂದಗಾಮಿನಿ. ಪ್ರೇಮ ಭಿಕ್ಷೆ ಎನಗೆ ನೀಡು ಮಂದಗಾಮಿನಿ.
ವನಜನೇತ್ರೆ ಪೇಳಲೇನ ದಿನವು ರಾತ್ರಿ ನಿನ್ನ ಧ್ಯಾನ. ದಿಂತರ್ದನ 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 ದಿತ್ತತ್ತ. ವನಜನೇತ್ರೆ ವನಜನೇತ್ರೆ ಪೇಳಲೇನ ದಿನವು ರಾತ್ರಿ ನಿನ್ನ ಧ್ಯಾನ. ವನಜನೇತ್ರೆ ಹೇಳಲೇನ ದಿನವು ರಾತ್ರಿ, ದಿನವು ರಾತ್ರಿ ನಿನ್ನ ಧ್ಯಾನ. ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಸುಂದರಿ ಸುಖವನ್ನು ತೋರೆ. ಚಂದದ ಚೆಲುವಿನ ತಾರೆ ಸುಂದರಿ ಸುಖವನ್ನು ತೋರೆ. ವನಜನೇತ್ರೆ ಪೇಳಲೇನ ದಿನವು ರಾತ್ರಿ ನಿನ್ನ ಧ್ಯಾನ. ಜನ ಬಗುವರ ಶ್ಯಾಮಯಲ್ಲ ಪ್ರಣಯ ಬಾನ ಬೆಳಗೋ ಮುಲ್ಲ. ಜನ ಬಗುವರ ಶ್ಯಾಮಯಲ್ಲ ಪ್ರಣಯ ಬಾನ ಬೆಳಗು, ಪ್ರಣಯ ಬಾನ ಬೆಳಗು ಮುನ್ನ. ಮನವ ಸೆಳೆದ ಮಧುರ ಭಾಷಿಣಿ ಪ್ರೇಮ ಭಿಕ್ಷೆ ಎನಗೆ ನೀಡು ಮಂದ ಗಾಮಿನಿ. ವನಜನೇತ್ರೆ ಪೇಳಲೇನ ದಿನವೂ ರಾತ್ರಿ ನಿನ್ನ ಧ್ಯಾನ, ಜನಪ ಕುವರ ಶ್ಯಾಮಯನ್ನ ಪ್ರಣಯಬಾನ ಬೆಳಗು ಮುನ್ನ. ಶೃಂಗಾರ ಕಲಗಂಸ ನೀರೇ, ಸಂಗಾತಿ ನೀನಾಗಿ ಬಾರೇ. ಶೃಂಗಾರ ಕಲಗಂಸ ನೀರೇ, ಸಂಗಾತಿ ನೀನಾಗಿ ಬಾರೇ. ನಿಲದೆನ್ನ ಮನವೀಗ ನೋಡು, ನಿನ್ನ ಚೆಲುವೆಲ್ಲ ನನಗಾಗಿ ನೀಡು, ನಿನ್ನ ಚೆಲುವೆಲ್ಲ ನನಗಾಗಿ ನೀಡು ನೀಡು ನೀಡು. ವನಜ ನೇತ್ರಿ ಪೇಳಲೇನ ದಿನವು ರಾತ್ರಿ ನಿನ್ನ ಧ್ಯಾನ, ಜನಪಗುವರ ಶ್ಯಾಮಯನ್ನ ಪ್ರಣಯ ಬಾನ ಬೆಳಗು ಮುನ್ನ ಮನವ ಸೆಳೆದ ಮಧುರ ಭಾಷಿಣಿ, ಪ್ರೇಮ ಭಿಕ್ಷೆಯನಗೆ ನೀಡು ಮಂದ ಗಾಮಿನಿ, ಮಧುರ ಭಾಷಿಣಿ ಮಂದಗಾಮಿನಿ. ಆ ಆ ಆ ಆ ಆ ವನಜನೇತ್ರಿ ಪೇಳಲೇನ ದಿನವು ರಾತ್ರಿ ನಿನ್ನ ಧ್ಯಾನ, ಜನಪಗುವರ ಶಾಮಯನ್ನ ಪ್ರಣಯ ಬಾನ ಬೆಳಗು ಮುನ್ನ ಮನವ ಸೆಳೆದ ಮಧುರ ಭಾಷಿಣಿ, ಪ್ರೇಮ ಭಿಕ್ಷೆ ಎನಗೆ ನೀಡು. ಆ ಆ ಆ ಆ.
ಮನವ ಸೆಳೆದ ಮಧುರ ಭಾಷಿಣಿ, ಪ್ರೇಮ ಭಿಕ್ಷೆ ಎನಗೆ ನೀಡು ಮಂದ ಗಾಮಿನಿ.
ಸ್ವಲ್ಪ ನಿಲ್ಲು.
ಆ ಮಾದಪ್ಪ ಸಿಗಬೇಕಿತ್ತು, ಅವನಿಗೆ ಮದುವೆ ಹುಚ್ಚು ಬಿಡಿಸ್ತಾ ಇದ್ದೆ.
ಅವನು ಸಿಗುವುದಿಲ್ಲ, ಹೋದವ.
ಹಣ ಬೇಕಂತೆ, ಮದುವೆ ಆಗ್ಬೇಕಂತೆ ಅವನಿಗೆ.
ಹಾ, ಯಾರಿಗೆ? ಒಬ್ಬೊಬ್ಬರಿಗೆ ಒಂದೊಂದು ಜಾತಿ ಹುಚ್ಚು, ಏನು ಮಾಡ್ಲಿಕ್ಕೂ ಆಗುವುದಿಲ್ಲ.
ಆದ್ರೆ ಇವನಿಗೆ ಸ್ವಲ್ಪ ಹೆಚ್ಚು.
ಇರ್ಬಹುದು, ನಿನಗೆ ಕಡಿಮೆ ಆಯ್ತಲ್ಲ.
ಯಾವುದು
ಸಿಟ್ಟು.
ಸಿಟ್ಟು?
ಹೌದೌದು,
ಸಿಟ್ಟು ಅವ ಇದ್ರೆ ಅವನ ಮುಖ 300 ಮಾಡ್ತಿದ್ದೆ.
ಮೊದಲಾಗಿ ಬಂದ ಆ ಕ್ಷಣದಲ್ಲಿ ನಿನ್ನನ್ನ ನೋಡಿ ನನಗೆ ಮಾರಿಯನ್ನು ಕಂಡ ಹಾಗಾಯ್ತು. ಮಾರಿ ಮಾರಿ.
ನಾನೀಗ ಮಾರಿಯಾಗಿ ಕಾಣಿಸ್ತೇನಾ?
ಈಗ ಇಲ್ಲ, ದುರ್ಗೆಯಂತೆ ಕೆರಳಿ ನಿಂತವಳು ನೀನು. ಈಗ ಶಾಂತ ಸ್ವಭಾವದ ನಾರಿಯಾಗಿದ್ದೀಯ.
ಈಗ ನಾರಿಯೇ ಆಗಿದ್ದೇನೆ.
ನಿಜವಾಗಿ ಹೇಳಬೇಕ, ಮೊದಲ ನೋಟದಲ್ಲಿ ಮನವನ್ನ ಸೆಳೆದವಳು ನೀನು, ಅನುಮಾನವೇ ಇಲ್ಲ.
ಏನು? ಓಹೋ.
ಎಷ್ಟು ಚಂದ, ಏನಂದ, ಅಬ್ಬಾ! ವರ್ಣಿಸುವುದಕ್ಕೆ ಪ್ರಾರಂಭ ಮಾಡಿದ್ರೆ ನಾಲಿಗೆ ಬಡವಾಗಿ ಹೋದೀತು. ಆ ರೀತಿಯಾದಂತಹ ಸೌಂದರ್ಯವನ್ನು ನಿನ್ನ ಮೈಮನಸ್ಸಿನಲ್ಲಿ ಒಗ್ಗೂಡಿಸಿಕೊಂಡವಳು ನೀನು.
ಓಹೋ.
ಆದರೆ ಈ ಸಂದರ್ಭದಲ್ಲಿ ತಡೆದು ನಿಲ್ಲಿಸಿದ್ದೇನೆ.
ಏನು
ಯಾಕೆ ಗೊತ್ತುಂಟ?
ಯಾಕೆ?
ನಿನ್ನಲ್ಲಿ ಮಾತಾಡಬೇಕು, ಪರಸ್ಪರ ಪರಿಚಯವನ್ನ ವಿನಿಮಯ ಮಾಡಿಕೊಳ್ಬೇಕು ಎನ್ನುವ ಕಾರಣಕ್ಕಾಗಿ.
ಸರಿ.
ನಾನೇನು ಸಾಮಾನ್ಯದವ ಅಂತ ತಿಳಿಬೇಡ.
ಜನ ನೀವ್ಯಾರು ಅಂತ ಗೊತ್ತಾಗ್ಲಿಲ್ಲ.
ಪ್ರಪಂಚದಲ್ಲಿ ಪ್ರಖ್ಯಾತಿ ಬೆತ್ತಂತಹ ಪದುಮಗಿರಿ, ಪದುಮಪುರ, ಅಲ್ಲಿಯ ರಾಜಕುಮಾರ ನಾನು.
ನೀವು ರಾಜಕುಮಾರರು?
ರಾಜಕುಮಾರ ನಾನೇ.
ನೀವು?
ಹಾಗೆಯೇ ನಿನ್ನನ್ನು ಕಂಡಾಕ್ಷಣದಲ್ಲಿ ಮಾತಾಡುವ ಮನಸ್ಸಾಯ್ತು. ನೋಡು, ಪ್ರೇಮ ಭಿಕ್ಷೆಯನ್ನ ಬೊಗಸೆಯೊಡ್ಡಿ ನಾನು ನಿನ್ನಲ್ಲಿ ಯಾಚಿಸ್ತಾ ಇದ್ದೇನೆ. ನನ್ನ ಬದುಕನ್ನ ಹಸನುಗೊಳಿಸುವುದಕ್ಕಾಗಿ ಅಲ್ಲ, ಬದುಕಿಗೆ ಬೆಳಕನ್ನ ಚೆಲ್ಲುವುದಕ್ಕಾಗಿ ನನ್ನನ್ನು ಮದುವೆಯಾಗಿ ನೀನು ಬರ್ತೆ ಅಂತಾದ್ರೆ ನಿನ್ನನ್ನು ಸ್ವೀಕರಿಸುವುದಕ್ಕೆ ಸದಾ ಸಿದ್ಧ.
ಹೆಸರು?
ಘನಶ್ಯಾಮ ಅಂತ.
ನೀವು
ದೊರೆಯ ಸುತ ಇವನೆಂದು ಕೇಳುತ್ತ ತರುಣಿ ನೆನೆದಪಮಾನವೆಲ್ಲವ ಸರಿಯಿದೆನ್ನುತ ಮನದಿ ನಿಶ್ಚಯಗೈದು ಬೇಡಿದಳು.
ಘನಶ್ಯಾಮ.
ಸಿದ್ಧಾರ್ಥನಿಗೆ ಸರಿಯಾದ ಸೆಡ್ಡು ಹೊಡಿಬೇಕು ಅಂತಾದ್ರೆ ಇವನೇ ಸರಿ. ರಾಜಕುಮಾರ ರೂಪವಂತನಿದ್ದಾನೆ.
ರಸಪತಿ ಬಾಲ ನಮನಗಳು ಆ ರಸಪತಿ ಬಾಲ ನಮನಗಳು ನಮನಗಳು ನಮನಗಳು.
ಚೆಲ್ವ ಶಶಿಯು ಚೆಲ್ಲಿದೆ ಹಾಲ ಬೆಳದಿಂಗಳು, ಚೆಲ್ವ ಶಶಿಯು ಚೆಲ್ಲಿದೆ ಹಾಲ ಬೆಳದಿಂಗಳು ಬೆಳದಿಂಗಳು ಬೆಳದಿಂಗಳು. ಆ ಆ ಕುಸುಮ ಬಾಣನ ಪೋಲ್ವ ರೂಪ, ಕುಸುಮ ಬಾಣ, ಕುಸುಮ ಬಾಣನ ಪೋಲ್ವ ರೂಪ, ತೋಳ ವಶದಲ್ಲಿ ವಲ್ಲರಿ ನಾನಾದೆ ಭೂಪ, ತೋಳ ವಶದಲ್ಲಿ ವಲ್ಲರಿ, ತೋಳ ವಶದಲ್ಲಿ ವಲ್ಲರಿ ನಾನಾದೆ ಭೂಪ. ಕುಸುಮ ಬಣನ ಪೋಲ್ವ ರೂಪ, ತೋಳ ವಶದಲ್ಲಿ ವಲ್ಲರಿ ನಾನಾದೆ ಭೂಪ. ರಸಪತಿ ಬಾಲ ನಮನಗಳು, ಆ ನಮನಗಳು.
ರಸಿಪತಿ ಬಾಲ ನಮನಗಳು.
ಆ ಅಹೋ ನಾರಿ ಸೌಭಾಗ್ಯವತಿ, ಒಳ್ಳೆಯದಾಗಲಿ.
ಯಾವ್ಯಾವ ಭಾಷೆಯಲ್ಲೆಲ್ಲ ಮಾತಾಡ್ತೀರಾ?
ನಮ್ದೆಲ್ಲ ಹಾಗೆ ಕಲ್ತದ್ದೇ ಹೆಚ್ಚು ನಾವು.
ಹೌದು ನಿಮ್ಮ ನೋಡಿದ್ರೆ ಗೊತ್ತಾಗ್ತದೆ.
ಹೌದು,
ಆ ಕಡೆ ಒಂದು ಬಣ್ಣ, ಈ ಕಡೆ ಒಂದು ಬಣ್ಣ, ಎಲ್ಲ ಬಣ್ಣ ಬಣ್ಣವೇ.
ನಿಜವಾಗಿ ಹೇಳ್ಬೇಕಾ? ಹೌದೌದು. ಕಾರಣ ಏನು?
ಏನು?
ಬದಲಾವಣೆಗಾಗಿ ಈ ರೀತಿಯಾದಂತಹ ಸಂದರ್ಭ.
ಓಹೋ, ಹಾಗೆ.
ಯಾಕೆ?
ಯಾಕೆ?
ನನ್ನ ನೋಡಿದ್ರೆ ಆಶ್ಚರ್ಯ ಆಗ್ಬೇಕು. ಒಂದೇ ಬಟ್ಲಲ್ಲಿ ಎಲ್ಲವನ್ನೂ ಹಾಕಿ ಕಲಸಿಟ್ಟಾಗಿಲ್ವಾ? ಯಾವುದು ಅಂತಲೇ ಗೊತ್ತಾಗುದಿಲ್ಲ.
ಎಲ್ಲವೂ ಅಲ್ಲಲ್ಲೇ ರಾಶಿ ಬಿದ್ದಾಗುಂಟು.
ಅಲ್ಲ, ಜನರ ತಲೆಗೆ ಕೆಲಸ ಕೊಡ್ಬೇಕು ನಾವು. ಆ ರೀತಿಯ ಬದಲಾವಣೆ.
ಸಂತೋಷವಾಯಿತು.
ನಿನ್ನ ನೋಡಿದ್ರೆ ಏನೋ ಬದಲಾವಣೆ ಮಾಡುವ ಹಾಗಿದ್ದೀಯ ನೀ.
ಹಾಗಾದ್ರೆ ಈ ಬದಲಾವಣೆ ಈ ಬದಲಾವಣೆ ಒಂದಾದ್ರೆ ಹೊಸತೊಂದು ಬದಲಾವಣೆ ಆಗುದಿಲ್ವಾ?
ಅಯ್ಯೋ, ಅನುಮಾನವೇ ಇಲ್ಲ.
ನಿಮ್ಮನ್ನು ಕಂಡು ಮನಸ್ಸಿಗೆ ಸಂತೋಷವಾಯಿತು.
ಓಹೋ,
ಅದಕ್ಕೆ ಹೇಳುದು, ಆನೆಯ ಹೊಟ್ಟೆಯಲ್ಲಿ ಆನೆಯೇ ಹುಟ್ಟುತ್ತದೆ, ಹಂದಿಯ ಹೊಟ್ಟೆಯಲ್ಲಿ ಹಂದಿಯೇ ಹುಟ್ಟುತ್ತದೆ, ನಾಯಿಯ ಹೊಟ್ಟೆಯಲ್ಲಿ ನಾಯಿಯೇ ಹುಟ್ಟುತ್ತದೆ ಅಂತ.
ಇದು ಆನೆ, ಹಂದಿ, ನಾಯಿ ಇದೆಲ್ಲ ಯಾವ್ಯಾರು ಈಗ?
ನೀವು ಆನೆ, ಏನು ಗೊತ್ತಿಲ್ಲದವರು ಮಾತ್ರ, ದಾರಿಯಲ್ಲಿದ್ದವರು ಮಾತ್ರ ಹೇಳುದು ಹಣೆ ಬರಗೆಟ್ಟವಳು, ದರಿದ್ರಗೆಟ್ಟವಳು ಅಂತ.
ಹಂದಿ ನಾಯಿ
ನಾನೇನು ನನ್ನ ಯೋಗ್ಯತೆ ಏನೇನು ಸೂಕ್ಷ್ಮವಾಗಿ ಗ್ರಹಿಸಿದ್ರೆ ಇನ್ನೊಬ್ಬರ ಗುಣಗಳನ್ನು ಗ್ರಹಿಸುವಂತ ಶಕ್ತಿ ನಿಮಗಿದೆ.
ಅನುಮಾನವೇ ಇಲ್ಲ. ಹಾಗೆ
ನಿಮ್ಮನ್ನು ಕಂಡು ಮನಸ್ಸಿಗೆ ಸಂತೋಷವಾಯಿತು. ಈ ಒಂದು ರೂಪ ಸಾಕು.
ಹೌದಾ?
ಈ ಒಂದು ರೂಪ ಎಷ್ಟು ಹೆಣ್ಮಕ್ಳ ತಲೆ ಹಾಳು ಮಾಡಿದೀಯೋ
ನನಗೆ ಗೊತ್ತಿಲ್ಲ.
ನನಗೆ ಗೊತ್ತಿಲ್ಲ.
ಸಾಕ್ಷಿ ನಾನೇ ಇದ್ದೇನಲ್ಲ.
ನಾನು ಬದಲಾಯಿಸುವುದಕ್ಕೂ ಹೋಗ್ಲಿಲ್ಲ, ಕೇಳಲಿಕ್ಕೂ ಹೋಗ್ಲಿಲ್ಲ.
ಆದ್ರೆ ಬದಲಾವಣೆ ನನಗಾಗಿದೆ. ನಿಮ್ಮ ರೂಪವನ್ನು ಕಂಡು ನಾನು ಮನಸೋತು ಹೋಗಿದ್ದೇನೆ.
ಓ,
ನಿಮ್ಮನ್ನೇ ವರಿಸಬೇಕು ಅಂತ ನನಗೂ ಆಸೆ.
ಹೌದಾ? ಆಮೇಲೆ
ಆಮೇಲೆ ದೂರ ನಿಲ್ಲಿ, ಎಲ್ಲ ಈಗಲೇ ಅಲ್ಲ, ಸ್ವಲ್ಪ ದೂರ ನಿಲ್ಲಿ.
ಹೌದಾ?
ಮದುವೆ ಆಗಬೇಕು ಅಂತಾದ್ರೆ ಸಾಮಾನ್ಯರ ಹಾಗೆ ನಾವು ಮದುವೆ ಆಗುದಲ್ಲ, ವಿಶೇಷವಾಗಿ ವಿಜೃಂಭಣೆಯಿಂದ ಮದುವೆ ಆಗ್ಬೇಕು. ಅದೆಷ್ಟೋ ಜನರು ಸೇರ್ಬೇಕು, ಅವರ ಸಮ್ಮುಖದಲ್ಲಿ ಸತಿಪತಿಗಳಾಗಿ ನಾವು ವಿಹರಿಸಬೇಕು.
ಯೋಚನೆ ಮಾಡುವ ಅಗತ್ಯ ಇಲ್ಲ. ನಾನೇನು ಸಾಮಾನ್ಯದವ ಅಲ್ಲ, ರಾಜಕುಮಾರ. ಹಾಗಾಗಿ ಯಾವ ರೀತಿಯಾಗಿ ಮದುವೆ ಆಗಬೇಕು ಅಂತ ನೀನು ಹೇಳಿದ್ರೆ ಸಾಕು, ಅಷ್ಟು ವ್ಯವಸ್ಥೆ ನಾನು ಮಾಡ್ತೇನೆ.
ಆಗಲಿ ಅಂತೆ.
ಆದ್ರೆ ಒಂದು ಬೇಗ ಬಾ, ಬೇಗ ಬಾ.
ಏನು?
ಕಾರಣ ಏನು ಗೊತ್ತುಂಟ? ಅಷ್ಟೆಲ್ಲ ನಿರೀಕ್ಷೆ ಉಂಟು ನಿನ್ ಮೇಲೆ.
ನನಗೂ ಹಾಗೆ, ನನಗೂ ಒಂದು ನಿರೀಕ್ಷೆ ಉಂಟು ನಿಮ್ಮ ಮೇಲೆ.
ಬೇಗ ಬಾ, ಬೇಗ. ಹಾಯ್, ಏನೋ ಒಂದು ಜಾತಿ ಬದಲಾವಣೆ ಆಗ್ತದೆ ಇವತ್ತು.
ಓಯ್, ಏನೋ ಒಂದು ಮಾಡ್ತೀರಿ ನೀವು.
ಅಲ್ಲ, ಕಂಡ ತಕ್ಷಣ ಒಪ್ಕೊಂಡು ಬಿಟ್ಲಲ್ಲ ಇವಳು.
ಅದೇ
ನನಗೂ ತಲೆ ಬಿಸಿ ಆಯ್ತು. ಹಾಯ್, ಅಲ್ಲ, ದೆಸೆ ಹೌದು.
ಕೋದಂಡರಾವ್ ದೆಸೆ
ಇಷ್ಟೆಲ್ಲ ಮಾಡಿದ್ದಕ್ಕಾಗಿ ಎಲ್ಲ ಒಳ್ಳೇದಾದ್ರೆ ಸಾಕು ಅಂತ ದೇವರಲ್ಲಿ ಕೇಳ್ಕೊಳ್ಳೋದು ನಾನು. ನೋಡುವ
ಪ್ರಯತ್ನ ಮಾಡಿ.